ರಾಗಿಣಿಯವರ ಒಂದು ಕೇಸು ಕೋರ್ಟಲ್ಲಿ ಇತ್ತು. ಅದರ ತೀರ್ಪು ಆ್ಯಕ್ಚುಲಿ ಕೋರ್ಟಿಂದ ಇವತ್ತು ಬಂದಿದೆ. ಆ ತೀರ್ಪು ಏನಾಯಿತು ಅನ್ನೋದು ಕೂಡ ಖಂಡಿತವಾಗಿಯೂ ತಿಳಿಸ್ತೀನಿ. ತುಂಬ ಜನಕ್ಕೆ ಯಾವ ಕೇಸು ಗುರು ಅಂತ ಕೇಳ್ತಾ ಇರ್ತೀರಾ, ಖಂಡಿತವಾಗಿಯೂ ತಿಳಿಸೋಣ. ನೀವೆಲ್ಲರೂ ಕೂಡ 4 ವರ್ಷಗಳ ಹಿಂದೆ ಒಂದು ರಾಗಿಣಿಯವರ ಕೇಸು ಮತ್ತು ನಮ್ಮ ಸಂಜನಾ ಗರ್ಲಾಣಿ ಇದ್ದಾರಲ್ವಾ, ಇವರಿಬ್ಬರ ಕೇಸು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಅದು ಬೇರೇನೂ ಅಲ್ಲ, ಡ್ರಗ್ಸ್ ಕೇಸು. ಎಸ್, ನಮ್ಮ ragini ಅವರು ಆ್ಯಕ್ಚುಲಿ ಪಾರ್ಟಿಗಳಲ್ಲಿ ಏನು ಪಾರ್ಟಿಗಳು ಮಾಡ್ತಾರೋ ಆ ಒಂದು ಪಾರ್ಟಿಗಳಲ್ಲಿ ಡ್ಯಾನ್ಸು, ಡಿಸ್ಕೋ ಡ್ಯಾನ್ಸು, ಊಟ, ಒಳ್ಳೆ ಸಖತ್ ಎಂಜಾಯ್ಮೆಂಟ್ ಇರುತ್ತೆ. ಅಲ್ಲಿ ಡ್ರಗ್ಸ್ಗಳನ್ನು ತೆಗೆದುಕೊಳ್ತಿದ್ರು, ಇವರು ತೆಗೆದುಕೊಳ್ತಿದ್ರು, ಬೇರೆಯವ್ರಿಗೂ ಕೂಡ ಕೊಡ್ತಾಯಿದ್ರು, ಮಾರಾಟಗಳು ಕೂಡ ನಡೀತಾ ಇದ್ದು ಅಂತ ಒಂದು ಮೂಲದ ವರದಿ ಆಗಿತ್ತು. ಎಸ್, ಆ ಒಂದು ಸಂದರ್ಭದಲ್ಲಿ ಯಾವ ಮಟ್ಟಿಗೆ ಅಂದರೆ ಬರೋಬ್ಬರಿ 145 ದಿನಗಳು ಈಕೆಯನ್ನು ಜೈಲಿನಲ್ಲಿ ಇಡಲಾಗುತ್ತೆ. ಎಸ್, 145 ದಿನ ಜೈಲಲ್ಲಿ ಇರ್ತಾರೆ. ಆ ನಂತರ ಬೇಲ್ ಮುಖಾಂತರ ಹೊರಗಡೆ ಬರ್ತಾರೆ ಈ ರಾಗಿಣಿಯವರು. ಎಸ್, CCB ಅವರು ಅಂದರೆ ಸುಮ್ಮನೆನಾ? CCB ಅವರು ಇವ್ರ ಮನೆ ಮೇಲೆ ಕಾರು ಏನು ಬಿಡದೆ ಎಲ್ಲ ರೈಡ್ ಮಾಡಿ ಏನು ಡ್ರಗ್ಸ್ ಬಗ್ಗೆ ಎಲ್ಲನೂ ಕೂಡ ಒಂದು ಮಾಹಿತಿಯನ್ನು ಕಲೆ ಹಾಕಿದ್ರು. ಆದರೆ ಇವತ್ತು ಅಂದರೆ 4 ವರ್ಷಗಳ ನಂತರ ಇವತ್ತು ಆ ಕೇಸಿನ ತೀರ್ಪು ಹೊರಬಂದಿದೆ. ಎಸ್, ತುಂಬ ಜನ ಅಂದ್ಕೊಂಡಿರ್ತಾರೆ, ಇಲ್ಲ ಅವರ ಮುಖವನ್ನು ನೋಡಿದಾಗ ನಮಗೆ ಆ್ಯಕ್ಚುಲಿ ಅವರು ಡ್ರಗ್ಸನ್ನು ತಗೊಳ್ತಾರೆ ಅಂತ ಅನಿಸುತ್ತೆ ಅಂತ ತುಂಬ ಜನ ಮಾತಾಡ್ಕೊಳ್ತಾ ಇದ್ರು. ಇಲ್ಲ, ಈ ಕೇಸಲ್ಲಿ ಇವರು ಖುಲಾಸೆ ಆಗಲ್ಲ ಅನ್ನುವಂತೆ ತುಂಬ ಜನ ಮಾತಾಡ್ಕೊಳ್ತಾ ಇದ್ರು. ಇನ್ನು ಕೆಲವು ಜನಕ್ಕೆ ಅಲ್ಲ ಗುರು, 4 ವರ್ಷಗಳ ಹಿಂದೆ ಈ ಕೇಸ್ ನಡೀತು ಡ್ರಗ್ಸ್ದು, ಅದರ ಮಾಹಿತಿನೇ ಮುಂದೆ ಏನಾಯಿತು ಅಂತ ಗೊತ್ತಾಗ್ಲಿಲ್ವಲ್ಲ ಗುರು, ಏನಾಯಿತು ಕೋರ್ಟಲ್ಲಿ ಅಂತ ಕೆಲವರು ತಲೆ ಕೆರ್ಕೊಳ್ತಾ ಇದ್ರು. ಇನ್ನು ಕೆಲವರು ಈಕೆಯ ಕೆಲವು ಫೋಟೋಸ್ಗಳು, ವಿಡಿಯೋಗಳಾಗಿರ್ಬೋದು, ಇತ್ತೀಚಿನ ಸಿನಿಮಾಗಳು ಇವೆಲ್ಲವನ್ನು ಕೂಡ ನೋಡಿ ಹಳೆಯ ಕೇಸನ್ನು ಮರ್ತೇ ಬಿಟ್ಟಿದ್ರು. ಎಸ್, ಸದ್ಯಕ್ಕೆ ಇವಾಗ ಆ ಕೇಸಿನ ಮಾಹಿತಿ ಸದ್ಯಕ್ಕೆ ಹೊರ ಬಂದಿದೆ. ಅದೇನಪ್ಪ ಅಂತಂದರೆ, ಈ ಡ್ರಗ್ಸ್ ಕೇಸಿಂದ ಈಕೆ ಹೊರ ಬಂದಿದ್ದಾರೆ. ಅಂದರೆ ಕೇಸು ನಿಂತಿಲ್ಲ, ಖುಲಾಸೆ ಆಗಿದೆ. ಖುಲಾಸೆ ಆಗಿದೆ ಅಂದರೆ ಇವರು ಡ್ರಗ್ಸನ್ನು ತೆಗೆದುಕೊಂಡಿಲ್ಲ ಅಂತ ಅಂತಿಮ ತೀರ್ಪು ಹೊರಬಂದಿದೆ. ಎಸ್, ಇದು ಸದ್ಯಕ್ಕೆ ಕೋರ್ಟಿಂದ ಬಂದಿರತಕ್ಕಂಥ ತೀರ್ಪು. ನೀವು ಕೂಡ ಕರ್ನಾಟಕದಲ್ಲಿ ಇದ್ದೀರಾ, ಇದೇ ಸಮಾಜದಲ್ಲಿ ಇದ್ದೀರಾ, ನಿಮ್ಗೆ ಏನನ್ನಿಸ್ತಾ ಇದೆ ಈ ಒಂದು ಕೇಸು? ಏಕೆಂದರೆ ತುಂಬ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದಂಥ ಕೇಸು ಇದು. ನೀವುಗಳು ಆ್ಯಕ್ಚುಲಿ ಪ್ರಜೆಗಳು, ನಿಮ್ಗೆ ಏನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡ್ರಪ್ಪ.